ಗಾದೆ ಮಾತೆ ಇದೆ ಹಳ್ಳಿ ಕಡೆ ಎಲ್ಲ ಇವಾಗ, ರೊಟ್ಟಿ ತಿಂದರೆ ರಟ್ಟೆಗೆ ಬಲ ಅಂತೇಳಿ. ಹಂಗಾಗಿ ಯಾವಾಗಲೂ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಇವೆಲ್ಲ ತಿಂದ್ರೇ ಮನುಷ್ಯನಿಗೆ ಗಟ್ಟಿ ಬರೋದು ಜೀವ. ಇಲ್ಲಾಂದರೆ ಚಿತ್ರಾನ್ನ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ಸಂಡೇ ಬೆಳಗ್ಗೆ ಬೆಳಗ್ಗೆನೇ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ರೈಸ್ ತಿಂದು ತಿಂದು ಯಾಕೋ ಬೇಜಾರಾಗಿತ್ತು, ಹಾಗಾಗಿ ಟೊಮೊಟೊ ಗೊಜ್ಜು ಮತ್ತು ಟೊಮೊಟೊ ಗೊಜ್ಜು ಮತ್ತು ಅಕ್ಕಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ನಾನು ಮತ್ತು ಮಕ್ಕಳು, ಮನೆಯವರು ಬೆಳಗ್ಗೆನೇ ಹೋಗಿದ್ದಾರೆ. ಇವತ್ತು ಸಂಡೇ, ಬೆಳಗ್ಗೆಯಿಂದನೇ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂಬತ್ತುವರೆ ಆಗಿದೆ ಟೈಮು. ಟೈಮ್ ಆಲ್ರೆಡಿ ಒಂಬತ್ತುವರೆ ಆಗಿಬಿಟ್ಟಿದೆ. ಇನ್ನು ತಿಂಡಿ ಇವಾಗ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡ್ತಿದ್ದೆ, ಯಾಕೋ ಮೋಡ ಇದೆ, ಬಿಸಿಲು ಬೇರೆ ಇಲ್ಲ. ಹಾಗಾಗಿ ಫಸ್ಟು ಒಂದು ಸ್ವಲ್ಪ ಬಟ್ಟೆ ಇತ್ತು, ಮ್ಯಾಟೆಲ್ಲ ತೊಳೆಯೋದು, ಅದನ್ನೆಲ್ಲ ತೊಳೆದ್ಬಿಟ್ಟು ಬಂದು ಇವಾಗ ಟೊಮೊಟೊ ಗೊಜ್ಜು ಮಾಡಿ ರೊಟ್ಟಿ ಕಲಸಿಟ್ಟಿದ್ದೀನಿ, ಮಾಡ್ತಾಯಿದ್ದೀನಿ. ಇಷ್ಟೇ ಎಷ್ಟು ಕಾಣಿಸ್ತಾ ಇದೆ ಇದರಲ್ಲಿ ವಿಡಿಯೋದಲ್ಲಿ, ಬಟ್ ನಮಗೆ ಸಾಕಾಗುತ್ತೆ ಗೊಜ್ಜು ಮಕ್ಕಳಿಗೆ ಮತ್ತು ನನಗೆ. ಜಾಸ್ತಿ ಏನೂ ಹಾಕಿಲ್ಲ, ಬರೀ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಕರಿಬೇವು ಮತ್ತು ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಹಂಗೆ ಮುಚ್ಚಿಬಿಡ್ತೀನಿ ಬೇಯ್ತು. ಅಕ್ಕಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ, ತಟ್ಟಬೇಕು ಇವಾಗ ರೊಟ್ಟಿಗೆ. ಕಲಸಿಟ್ಬಿಟ್ಟಿದ್ದೀನಿ, ಸ್ವಲ್ಪ ನೆನ್ಕೊಳ್ಳಿ ಅಂತ. ಸ್ವಲ್ಪ ನೀರೇ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಮೆತ್ತಗಾಗಲಿ ಈರುಳ್ಳಿ ಟೊಮೊಟೊ ಎಲ್ಲ ಮೆತ್ತಗಾದರೆ ರೊಟ್ಟಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿಡ್ತೀನಿ ಒಂದು ಹತ್ತು ನಿಮಿಷ, ಒಂದು ಕಾಲ ಒಂದು ಹತ್ತೈದು ನಿಮಿಷ ಬೇಯಲಿ ಚೆನ್ನಾಗಿ, ಒಂದು ಐದು ಹತ್ತು ನಿಮಿಷ ಬೇಯಲಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಹಾಕೋಣ ನೀರು. ಬೇಯ್ತಾ ಬೇಯ್ತಾ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ, ಹಂಗೆ ಸ್ವಲ್ಪ ಜಾಸ್ತಿ ಹಾಕಿ. ಆಲ್ರೆಡಿ ಕಲ್ಲುಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಈ ಸ್ವಲ್ಪ ಬೇಯಲಿ, ಅಷ್ಟರಲ್ಲಿ ರೊಟ್ಟಿ ತಟ್ಕೊಬಿಡ್ಬೇಕು ಇವಾಗ. ಟೈಮ್ ಎಂತ ಸ್ಪೀಡಾಗಿ ಹೋಗ್ತಾ ಇದೆ, ಮಕ್ಕಳಿಗೆ ಹಾಕ್ಕೊಡ್ಬೇಕು ಬೇಗ.
ಇದಕ್ಕೆ ಈಗ ನೀರು ಸವರ್ದು ಬಿ ಸವರಿ ಬಿಟ್ಟಿದ್ದೀನಿ, ಉಲ್ಟಾ ಹಾಕಬೇಕು. ಅಷ್ಟರಲ್ಲಿ ಇಲ್ಲೊಂದು ತಟ್ಟಿದ್ದೀನಿ. ಗಾದೆ ಮಾತೆ ಇದೆ, ರೊಟ್ಟಿ ತಿಂದರೆ ರಟ್ಟೆಗೆ ಬಲ ಅಂತ. ಹಂಗಾಗಿ ದಿನದಲ್ಲಿ ದಿನಕ್ಕೆ ಒನ್ ಟೈಮ್ ಆದರೂ ಮುದ್ದೆ ಅಥವಾ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ತಿಂದರೆ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ.